ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಹದಿನಾರನೇ ವಾರದಲ್ಲಿ ಮೊದಲ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ, ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತಂತ ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ದಾರೆ. ಯಾರಾದ್ರೆ ವಾರಾಂತ್ಯದಲ್ಲಿ ಟಾಸ್ಕ್ ಗೆಲ್ತಾರೋ ಅವರು ಒಂದು ನಾಮಿನೇಷನ್ ಇಂದ ಸೇವ್ ಆಗ್ತಾರೆ ಅಂತ ಅಪ್ಡೇಟ್ ಕೊಡ್ತಾ ಇದೆ. ಅದ್ರಲ್ಲಿ ಗೊತ್ತಾಗುತ್ತೆ ನಮ್ಮ ಭವ್ಯಗೌಡರು, ಮೋಕ್ಷಿತ್ ಅವರು ರಜತ್ ಅವರ ಟಾಸ್ಕ್ ಇಂದ ತೆಗೆದು ಬಿಡೋಣ ಅಂತ. ತುಂಬಾ ಜನ ಅದ್ರ ಬಗ್ಗೆ ಎಲ್ಲ ಟ್ರೋಲ್ ಮಾಡುತ್ತೆ ಅನಿಸ್ತಾ ಇದೆ. ಬಟ್ ಅದ್ರಲ್ಲಿ ತಪ್ಪೇ ಇಲ್ಲ ಗುರು. ಏನಕ್ಕಂದ್ರೆ ತುಂಬಾ ಸಲ ಆ ರೀತಿ ಎಲ್ಲ ಮಾತಾಡ್ಕೊಂಡಿದ್ದಾರೆ. ಮಂಜಣ್ಣ ಮಾತಾಡಿದ್ದಾರೆ, ತ್ರಿವಿಕ್ರಮ್ ಮಾತಾಡಿದ್ದಾರೆ. ತ್ರಿವಿಕ್ರಮ್ ಅವ್ರು ಪ್ರಶ್ನೆ ಬೇರೆ ಮಾಡ್ತಾರೆ, ಟಿಕೆಟ್ ಟು ಫೈನಲ್ ಟಿಕೆಟ್ ತಗೊಂಡಾಗ ಭವ್ಯಗೌಡ ಬೇಡ ಅಂತ ಹೇಳ್ತಾ ಇದ್ರಿ, ಈಗ ಭವ್ಯಗೌಡ ಜೊತೆ ಸೇರೆ ಟಾಸ್ಕ್ ಆಡ್ತೀರಾ ಅಂತ. ಅದ್ರಲ್ಲಿ ತಪ್ಪೇನಿದೆ? ನೀವು ಮಂಜಣ್ಣ ಎಷ್ಟು ಸಲ ಇಬ್ರು ಮಾತಾಡ್ಕೊಂಡು ಟಾಸ್ಕ್ ಆಡಿಲ್ಲ? ನೀವು ತುಂಬಾ ಸಲ ಆಡಿದ್ರ, ತುಂಬಾ ಸಲ ಮಾತಾಡಿದ್ರ. ರಜತ್ ಅವ್ರನ್ನ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಆದ್ರಿಂದ ಟಾಸ್ಕ್ ಇಂದ ಹೊರಗಿಡೋದ್ರಲ್ಲಿ ತಪ್ಪೇನಿದೆ? ಮಾತಾಡ್ಕೊಂಡು ತುಂಬಾ ಜನ ಆಡಿದ್ದಾರೆ, ನೀವು ಆಡಿದ್ದೀರಾ. ಆ ರೀತಿ ಇದೆ. ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ, ಅದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ. ಅವರು ಯಾರನ್ನ ಒಬ್ರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇದ್ದಾಗ ಅವ್ರನ್ನ ಹೊರಗೆ ಕಳಿಸ್ಲೇಬೇಕು. ಅದರಲ್ಲಿ ನಿಯತ್ತಾಗಿ ಆಡ್ತಿದಾರೆ ಅನಿಸ್ತಾ ಇದೆ. ಅದೇನು ಅವ್ರೇನು ಹೊಸದ ತಪ್ಪೇನು ಮಾಡಿಲ್ಲ, ಎಲ್ಲರೂ ಮಾಡ್ತಿರೋದು ಅದನ್ನೇ ಅದನ್ನೇ ಮಾಡ್ತಾ ಇದ್ದಾರೆ. ಇದರಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಬಂದಾಗ ಖಂಡಿತ ಅವ್ರು ನನ್ನ ಪ್ರಕಾರ ಧನರಾಜ್ ಇಲ್ಲ ಗೌತಮಿ ಹೋಗ್ಬೋದು. ಒಂದ್ ವೇಳೆ ನಾಮಿನೇಷನ್ ಆದ್ರೆ ಹಾಗೆ ಆಗ್ತಾರೆ, ಅವರೇ ಹೋಗ್ತಾರೆ ಅನಿಸ್ತಾ ಇದೆ. ಮತ್ತೆ ಭವ್ಯ ಮತ್ತು ಮೋಕ್ಷಿತ ಅವರು ಫಿಕ್ಸ್ ಆಗಿ ಆಡ್ತಿರೋ ಬಗ್ಗೆ ನಿಮ್ಗೆ ಅನ್ಸಂತ ಕಮೆಂಟ್ ಮಾಡಿ. ನನಗಂತೂ ತ್ರಿವಿಕ್ರಮ್ ಅವರು ಪ್ರಶ್ ತ್ರಿವಿಕ್ರಮ್ ಅವರು ಪ್ರಶ್ನೆ ಮಾಡಿದ್ರೆ ಅರ್ಥನೇ ಇಲ್ಲ ಅನ್ಸುತ್ತೆ. ಏನಕ್ಕಂದ್ರೆ ತುಂಬಾ ಸಲ ಅದೇ ರೀತಿ ಆಡಿದ್ದಾರೆ. ಮಂಜಣ್ಣ ಹತ್ರ ಆತ ಆ ರೀತಿ ಆಡಿ ಕ್ಯಾಪ್ಟನ್ ಕೂಡ ಆಗಿದ್ದಾರೆ ತ್ರಿವಿಕ್ರಮ್ ಅವರು. ಮತ್ತೆ ಈಗ ಅವ್ರ ಬಗ್ಗೆ ಮಾತಾಡ್ತಾರೆ, ಮಾತಾಡೋ ಒಂದು ಏನಂತಾರೆ ಯೋಗ್ಯತೆ ಇದೆಯಾ ಅಂತ ಅನ್ಸುತ್ತೆ ಒಂದೊಂದ್ಸಲ. ಮತ್ತೆ ನೀವೇನ್ ಹೇಳ್ತಾರೆ ಕಮೆಂಟ್ ಮಾಡಿ. ನನಗನ್ಸಿದ್ದು ಒಂದನೇ ಒಳ್ಳೆ ನಿರ್ಧಾರ ಮೋಕ್ಷಿತ ಮತ್ತು ಭವ್ಯಗೌಡ ತಗೊಂಡಿರೋದು. ಏನಕ್ಕಂದ್ರೆ ಒಂದು ಅದೇನಂತಾರೆ ಮಿಡಲ್ ಅಲ್ಲಿ ಬಂದ್ಬಿಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ರಜತ್ ಅವ್ರಿಗೆ ಟಿಕೆಟ್ ಟು ಫೈನಾಲೆ ಟಾಸ್ಕ್ ಆಡಿದ್ದಾರೆ, ಅದರಲ್ಲೂ ವಿನ್ ಆಗಿಲ್ಲ. ಇವ್ರನ್ನ ತಗೊಂಡೋಗಿ ಫೈನಲ್ ಅಲ್ಲಿ ಕುಂದಿಸೋ ಅವಶ್ಯಕತೆ ಇರಲ್ಲ, ಹೊರಗಡೆ ಕಳ್ಸೋದೇ ಬೆಸ್ಟ್ ಅನ್ಸುತ್ತೆ. ಒಳ್ಳೆ ನಿರ್ಧಾರ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಗೆ ಅನ್ಸಂತ ಕಮೆಂಟ್ ಮಾಡಿ. ಹಾಗೆ ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್.